ಇವತ್ತು ಜೆ ಜೆ ಎಂ ಬಂದಿರೋದು ಭಾಳಷ್ಟು ಸಂತೋಷದ ವಿಚಾರ. ಒಂದು ಹಳ್ಳಿ ಅಂತ ಹೇಳಿದ್ರೆ ಒಂದು ಮಟ್ಟ ಇರೋದಿಲ್ಲ. ಇವತ್ತು ಎಷ್ಟೇ ಅಂಕುಡೊಂಕುಗಳಿದ್ರೂ ಕೂಡ ಮನೆಗಳು ಒಂದೇ ಸಮರ್ಪಕವಾಗಿ ಒಂದು ಹಳ್ಳಿನಲ್ಲಿ ಟ್ಯಾಂಕ್ ಹತ್ರ ಏನು ಬರ್ತದೋ ಲಾಸ್ಟ್ ಮನೆಗೂ ಅಷ್ಟೇ ನೀರು ಬರುವಂಥ ವ್ಯವಸ್ಥೆ ಆಗಿರೋದ್ರಿಂದ ನಮಗೆಲ್ರಿಗೂ ಕೂಡ ಸಂತೋಷ ಆಗ್ತದೆ. ಭಾಳಷ್ಟು ಜನ ಕ ಲಾಸ್ಟ್ ಮನೆಗಳವರು ಬಂದು ಕೇಳೋರು, ನಮ್ಗೆ ಸರಿಯಾಗಿ ನೀರು ಬರ್ತಾ ಇಲ್ಲ, ಅಲ್ಲಿ ಬರ್ತದೆ ಇಲ್ಲಿ ಬರ್ತಾ ಇಲ್ಲ ಅಂತೇಳಿ. ಈ ಒಂದು ಯೋಜನೆ ಬಂದಿದ್ದು ಎಲ್ಲ ಹಳ್ಳಿಗಳಿಗೂ ಕೂಡ ಇದೇ ರೀತಿ ಅಬ್ನಿನಲ್ಲಿ ಇವಾಗ ಏನಾಗೈತೋ ಸಮರ್ಪಕವಾಗಿ, ಅಂದರೆ ತೋಟದಲ್ಲಿ ನಾವು ಡ್ರಿಪ್ ಹೆಂಗೆ ಹಾಕ್ತೀವೋ ಡ್ರಿಪ್ ತೋಟದಲ್ಲಿ ಹೆಂಗೆ ಹೋಗ್ತದೆ ಅದೇ ರೀತಿ ಎಲ್ರಿಗೂ ಕೂಡ ಒಂದು ಸಮಾನವಾಗಿ ಹೋಗ್ತದೆ. ಇವತ್ತೇನು ಸಮಾನತೆ ಏನು ಕಾಣಬೇಕಂತಿದ್ದೀವೋ ಅದು ಕೂಡ ನೀರಿನಲ್ಲೂ ಕೂಡ ನಾವು ತಾರತಮ್ಯ ಇಲ್ಲದೆ ಎಲ್ರಿಗೂ ಒಂದೇ ಥರ ಬರುವಂಥ ಮಾಡಿರುವಂಥ ಇದಕ್ಕೆ ಸರ್ಕಾರಗಳಿಗೆ ಸರ್ಕಾರ ಕೂಡ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ, ನಮ್ಮ ಪಂಚಾಯತಿ ಕಡೆಯಿಂದ ಹಾಗೂ ಅಬ್ಣಿ ಗ್ರಾಮಸ್ಥರಿಂದ ಧನ್ಯವಾದಗಳು ಹೇಳಕ್ಕೆ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಜಲ್ ಜೀವನ್ ಮಿಷನ್ನು ನಮಗೆ ಅಬ್ಣಿಯಲ್ಲಿ ಆಗಿರೋದ್ರಿಂದ ಭಾರಿ ಅನುಕೂಲ ಇದೆ. ಫಸ್ಟು ನಾವು ಪೈಪ್ಲೈನ್ ಮಾಡಿದ್ದಾಗ ಕೆಲವ್ರಿಗೆಲ್ಲ ನಾವು ಸುಮಾರು ಹತ್ತು ಹದಿನೈದು ವರ್ಷದಿಂದ ಯಾವ ನಲ್ಲಿಗೆ ನೀರು ಹೋಗಿಲ್ಲ, ಅದು ಬಿಟ್ಟೇ ಬಿಟ್ಟಿದ್ವಿ. ಅದಿದ್ದು ಆ ವತಿಯಿಂದ ನಮ್ಗೆ ಆಗಿರೋದ್ರಿಂದ ನಮ್ಗೆ ಎಷ್ಟೋ ಅನುಕೂಲ ಆಗಿದೆ.
ಕಾಡೆಲ್ಲ ನೀರೇ ಬರ್ತದೆ.
ಬಟ್ ಇನ್ನೊಂದು ಏನಂದರೆ, ಇನ್ನೊಂದು ನಾವು ಫಸ್ಟ್ ಹೇಳ್ಬೇಕಂದ್ರೆ ಜಲ್ ಜೀವನ್ ಮಿಷನ್ ಇದು ಮಾಡಿದೆ, ಇಲ್ಲಪ್ಪ ಇಲ್ಲಿ ನೀರು ಬರೋದಿಲ್ಲ, ಅಲ್ಲಿ ಬರೋದಿಲ್ಲ, ಇಲ್ಲಿ ಬರೋದಿಲ್ಲ, ಎಲ್ಲ ಫೇಲ್ಯೂರ್ ಅಂತ.
ಸ್ವಲ್ಪ
ಫೇಲ್ಯೂರ್ ಸುಳ್ಳೋದು. ಅದು ಮಾಡಿಸ್ಕೊಳ್ಳೋ ಕೆಲಸ ಮಾಡಿಸ್ಕೊಳ್ಳೋ ರೀತಿಯಲ್ಲಿದೆ ಅವ್ರಿಗೆ.
ಮೆಮ್ರಿ ಅದು ಇಲ್ಲಂತ చేస్తే ఉండాల ಜೊತೆಲಿ ಅಂತ ಆರಾಮಾಗಿ ನಿಲ್ಸ್ಕೊಳ್ಳಿ.
ಅವ್ರ ಕೆಲಸ ಮಾಡಿಸ್ಕೊಳ್ಳೋ ರೀತಿ ಗೊತ್ತಿಲ್ಲ ಅಷ್ಟೇ. ಆದರೆ ನಮ್ಮೂರಲ್ಲಿ ಅಬ್ಣಿ ಗ್ರಾಮ ಇವಾಗ ಮಾದರಿ. ಇವಾಗ ಆ್ಯಕ್ಚುಲಾಗಿ ಹೇಳ್ಬೇಕಾದ್ರೆ ಇವರು ಜಲ್ ಜೀವನ್ ಮಿಷನ್ ಅವರು ಖಾಲಿ ಇಪ್ಪತ್ತೈದು ಸಾವಿರ ಲೀಟ್ರ್ ಟ್ಯಾಂಕ್ ಇದು ಮಾಡಿದರು. ಪಾಪ ಇವರು ಎಪ್ಪತ್ತೈದು ಸಾವಿರ ಲೀಟ್ರ್ ಟ್ಯಾಂಕ್ ಇದು ಮಾಡಿದ್ದಾರೆ. ಆ್ಯಕ್ಚುಲಾಗಿ ಹೇಳ್ಬೇಕಾದ್ರೆ ಕೆಲವ್ರು ಏನಪ್ಪ ಜಲ್ ಜೀವನ್ ಮಿಷನಲ್ಲಿ ಅಲ್ಲಿ ತಿಂದ್ಬಿಟ್ರು ಇಲ್ಲಿ ತಿಂದ್ಬಿಟ್ರು ಅಂತಾರೆ. ಆ್ಯಕ್ಚುಲಾಗಿ ಹೇಳ್ಬೇಕಾದ್ರೆ ನಮ್ಮೂರಲ್ಲಿ ಲಾಸ್ ಪಾಪ ಅವ್ರಿಗೆ ಅಷ್ಟು ವರ್ಕ್ ಆಗಿದೆ. ನಮ್ಗೆ ಆಗ ಆಗ್ಬೇಕಾಗಿರೋದು ಮುನ್ನೂರೈವತ್ತು ಮೀಟ್ರ್, ಹಾಕಿರೋದು ಎಂಟು ಸಾವಿರ ಮೀಟ್ರು, ಮೂರು ಸಾವಿರದ ಐನೂರು ಮೀಟ್ರು ನಮಗೆ ಫಸ್ಟ್ ಎಸ್ಟಿಮೇಟಲ್ಲಿ ಆಗಿದ್ದು.
ಮೂರು ಸಾವಿರದ ನಾನ್ನೂರು ಇವಾಗ ಹತ್ತು ಸಾವಿರ ಆಗಿದೆ.
ಇವಾಗ ಹಾಕಿರೋದು ಹತ್ತು ಹತ್ತು ಹತ್ತುವರೆ ಹನ್ನೊಂದು ಸಾವಿರ ಮೀಟ್ರ್ ಹಾಕಿದ್ದಾರೆ ಪಾಪ. ಆ್ಯಕ್ಚುಲಾಗಿ ಹೇಳ್ಬೇಕಾದ್ರೆ ಜಲ್ ಜೀವನ್ ಮಿಷನವರು ನಮ್ಮ ನಮ್ಮ ಗ್ರಾಮದಲ್ಲಿ ಪಾಪ ಅವರು ಸ್ವಲ್ಪ ಇದರಲ್ಲೇ ಇದ್ದಾರೆ, ಲಾಸಲ್ಲೇ ಇದ್ದಾರೆ. ಆದ್ರೂ ನಮ್ಮೂರಲ್ಲ ಅಂತ ವರ್ಕು ನಾನು ಇಲ್ಲಿ ನೋಡೇ ಇಲ್ಲ. ಅಷ್ಟು ಚೆನ್ನಾಗಿ ಬರ್ತದೆ ನೀರು. ಇವಾಗ ಇಲ್ಲಿ ಎಲ್ಲಿ ಬರುತ್ತೋ, ಇಲ್ಲಿ ಎಷ್ಟು ನೀರು ಬರುತ್ತೋ ಅಲ್ಲಿ ಅಷ್ಟೇ ನೀರು ಬರುತ್ತೆ. ಕೆಲವ್ರಿಗೆಲ್ಲ ಕೇಳಿದ್ರೆ ಇಲ್ಲ ನಮ್ಮ ನಮ್ಮ ಬೆಳಗ್ಗೆ ಐದುವರೆಗೆಲ್ಲ ಫೋನ್ ಹಾಕೋಣ, ಆ ನಲ್ಲಿಗೆ ನೀರು ಬರಲ್ಲ, ಈ ನಲ್ಲಿಗೆ ನೀರು ಬರಲ್ಲ ಅಂತೆಲ್ಲ ಹೇಳ್ತಾರೆ ಅವ್ರು. ಇವಾಗ ಯಾರು ನೀರಂತ ಕೇಳೋರೇ ಇಲ್ಲ. ಇವಾಗ ಫಸ್ಟು ಎಷ್ಟು ಸುಮಾರು ಒಂದು ಎಂಟು ಅವರು ಹತ್ತು ಅವರ್ ಮೋಟ್ರ್ ಓಡಬೇಕಾಗಿತ್ತು. ಖಾಲಿ ಇವಾಗ ನಾಲ್ಕು ಅವರ್ ಅಷ್ಟೇ ಓಡಬೇಕಾಗಿರೋದು.
ಇಪ್ಪತ್ನಾಲ್ಕು ಗಂಟೆ ಮೋಟ್ರ್ ಓಡ್ತಾ ಇದೀವಿ.
ಇಪ್ಪತ್ನಾಲ್ಕು ಗಂಟೆ ಮೋಟ್ರ್ ಓಡ್ತಾ ಇತ್ತು. ಈಗ ಅರ್ಧ ಅರ್ಧ ಟ್ಯಾಂಕ್ ಅಷ್ಟೇ, ಅರ್ಧ ಟ್ಯಾಂಕ್ ಊರು ಕಂಪ್ಲೀಟಲ್ಲೇ ನೀರಾಗುತ್ತೆ. ನಾವು ಮಾಮೂಲಿ ಪೈಪ್ಲೈನ್ ಇದ್ದಾಗ, ಜಲ್ ಜೀವನ್ ಮಿಷನ್ ಇಲ್ಲದ ಮುಂಚೆ ಪೈಪ್ಲೈನ್ ಇದ್ದಾಗ ದಿವಸ ದಿನ ಬಿಟ್ಟು ದಿನ ನೀರು ಬಿಡ್ತಾ ಇದ್ವಿ. ಇವಾಗ ಡೈಲಿ ನೀರು ಬೆಳಗ್ಗೆ ಆರು ಗಂಟೆಗೆ ಬಿಟ್ಟರೆ ಸ ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆಗೆ ಆಫ್ ಮಾಡ್ತಾಯಿದ್ವಿ. ಅದಕ್ಕಿಂತ ಈ ಜಲ್ ಜೀವನ್ ಮಿಷನ್ ಮಾಡಿರೋದ್ರಿಂದ ನಮ್ಗೆ ಭಾರಿ ಅನುಕೂಲ.